ಒಂದು ಇಷ್ಟಾರ್ಥವನ್ನು ಇವತ್ತು ಸಂಕಲ್ಪದ ಮುಖಾಂತರ ಈ ದೇವಿಗೆ ನಿಮ್ಮ ಅರ್ಪಣೆಯನ್ನು ಮಾಡೋರು.
ಅವಾಗ ಪರಿಸ್ಥಿತಿ ಅಂತಂದ್ರೆ ಕೂಲಿ ಮಾಡ್ಕೊಂಬಂದ್ರು ತಿನ್ನೋದು ಹೋಗಿ ಅದು. ಮಳೆ ಇಲ್ಲ, ಬೆಳೆ ಇಲ್ಲ, ಆ ಪರಿಸ್ಥಿತಿ. ಈ ಅಮ್ಮನ ನಂಬಿದ ಮೇಲೆ ನಮಗ್ ಬೆಳೆಗೆ ಆಗಲಿ ಮಳೆಗೆ ಆಗಲಿ ಏನು ತೊಂದರೆ ಆಗಿಲ್ಲ.
ತಾಯಿ ಪವಾಡ ತುಂಬಾ ಆ, ದೊಡ್ಡದಿದೆ. ಅಂದ್ರೆ ನಾವು ಏನು ಕೇಳ್ಕೊಂಡ್ರು ಸಹಿತನು ಅದು ನೆರವೇರುತ್ತೆ.
ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ Public Kalarava ವಾಹಿನಿಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ. ವೀಕ್ಷಕರೇ, ನಾನಿವತ್ತು ನಿಮಗೆ ಸಿಕ್ಕಾಪಟ್ಟೆ ಸ್ಪೆಷಲ್ ಆಗಿರೋ ದೇವಸ್ಥಾನನ ತೋರಿಸ್ತಾ ಇದ್ದೀನಿ ಅಂತಾನೆ ಹೇಳ್ಬಹುದು. ಯಾಕಂತ ಅಂದ್ರೆ ಇಲ್ಲಿ ಮಾಸ್ತಿ ಅಮ್ಮನ್ ಗುಡಿ ಇದೆ. ಮಾಸ್ತಿ ಅಮ್ಮ ಅಂದ್ರೆ ನೀವೆಲ್ಲರೂ ಕೂಡ ಜಾಸ್ತಿ ಅಷ್ಟಾಗಿ ಎಲ್ಲೂ ಕೂಡ ಕೇಳಿರ್ಲಿಕ್ಕಿಲ್ಲ. ಮಾಸ್ತಿ ಅಮ್ಮ, ಚೌಡೇಶ್ವರಿ ತಾಯಿ ಮತ್ತು ಭೂತೇಶ್ವರ ಸ್ವಾಮಿ ಹಾಗೂ ನಾಗಕ್ಷೇತ್ರ ಮತ್ತು ಶಿವ ಇಲ್ಲಿ ವಾಸಿಸ್ತಾ ಇದ್ದಾರೆ. ಅಷ್ಟಕ್ಕೂ ಈ ಎಲ್ಲ ಕ್ಷೇತ್ರನೂ ಕೂಡ ಈ ಒಂದೇ ಸ್ಥಳದಲ್ಲಿ ಬಂದಿದ್ದಾದ್ರೂ ಹೇಗೆ? ಅಷ್ಟೇ ಅಲ್ಲ ವೀಕ್ಷಕರೇ, ಇದು ಬಂದು ಚೋಳರ ಕಾಲದ ದೇವಸ್ಥಾನ ಅಂತೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಇವತ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಈ ಪುಣ್ಯಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ಮಹೇಶ್ ಗುರೂಜಿ ಅವರು ನಮ್ಮೊಡನೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ಪುಣ್ಯಕ್ಷೇತ್ರದ ಇತಿಹಾಸವನ್ನ ಇವತ್ತು ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ನಮಸ್ತೆ ಗುರುಗಳೇ.
ನಮಸ್ತೆ. ಓಂ ಭೂರ್ ಭೂರ್ವಸ್ವ ಓಂ ತಸ್ಯ ಭೂರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯ. ಮಾಸ್ತಿ ಚೌಡೇಶ್ವರಿಗೆ ವಂದಿಸುತ್ತಾ,
ಗುರುಗಳೇ, ಇದು ಎಷ್ಟು ಹಳೆ ದೇವಸ್ಥಾನ ಮತ್ತೆ ಈ ದೇವಸ್ಥಾನದಲ್ಲಿ ಯಾವ್ಯಾವ ದೇವರು ನೆಲೆಸಿದ್ದಾರೆ?
ಇದು ಪುರಾತನ ಕಾಲದ್ದು, ನಾವು ಹುಟ್ಟೋದಕ್ಕಿಂತ ಮುಂಚೆನೆ ರಾಜ ರಾಜರ ಕಾಲದಕ್ಕಂಥ ಈ ಕ್ಷೇತ್ರ. ಈ ಕ್ಷೇತ್ರ ಅದು ಆ ಹಿಂದಿನ ಕಾಲದ ವಿದ್ಯಮಾನಗಳಲ್ಲಿ ಹಿಂದೆ ಇದು ವಿದ್ಯೆಗಳಲ್ಲಿ ಆ ಭೂಮಿಗತಗಿರ್ತಕ್ಕಂಥದ್ದು. ಆ ನಾವು ಈ ಭೂಮಿಯನ್ನ ಭೂಮಿಯನ್ನ ನಾವು ಅದನ್ನು ವ್ಯವಸಾಯ ಮಾಡಬೇಕಾದ್ರೆ ನಮಗೆ ಸಿಗುತ್ತೆ. ಆವಾಗ ಈ ಕ್ಷ ಅದನ್ನು ನಾವು ಪೂಜೆ ಮಾಡ್ತಕ್ಕಂಥ ಬಂದಂಥದ್ದು. ಆವಾಗ ಇದ್ರ ಪೈ ಪವಾಡವನ್ನು ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಅಂದರೆ ನಮಗೆ ಈ ಭೂಮಿ ಸಿಕ್ಕಿರ್ತಕ್ಕಂಥ ಜಮೀನಲ್ಲಿ ಆ ಭೂಮಿ ಬೆಳೆದಂಥ ಉತ್ತಮ ರೀತಿ ಬೆಳೆ ಬರ್ತದೆ. ಅದರಲ್ಲಿ ನಮ್ಮ ತಂದೆಯವರಿಗೆ ಇದ್ರ ಬಗ್ಗೆ ಪೂಜೆ ಪುನಸ್ಕಾರಗಳು ಗೊತ್ತಿರಲಿಕ್ಕಿಲ್ಲ. ಆವಾಗ ಆ ಬೆಳೆ ಬೇಸಾಯಗಳಲ್ಲಿ ಈ ಕ್ಷೇತ್ರದಲ್ಲಿ ನೂರ ಎಂಬತ್ತೈದು ಸರ್ವೆ ನಂಬರಲ್ಲೇ ಎಲ್ಲರಿಗೂ ಬೆಳೆಯನ್ನು ಹಾಳು ಮಾಡ್ತದೆ. ಅಂದರೆ ಅದರ ಪೂಜೆ ನಡಲಿಕ್ಕೆ ನಡಿಲಿಲ್ಲಲ್ಲ, ನಾವು
ಅಂದ್ರೆ ಇಲ್ಲಿ ಪೂಜೆ ನಡೀಲಿಲ್ಲ ಅಂತ ಅಂದ್ಬಿಟ್ಟು ಮೂಲ ದೇವ್ರಿಗೆ ಬೇಳೆ ಹಾಳಾಗ್ತಿತ್ತು. ಓಕೆ, ಹಾ
ಹಾಳಿಯನ್ನು ಮಾಡ್ತದೆ. ಆಮೇಲೆ ಎಲ್ಲ ಭೂ ಭಟ್ರು ಜ್ಯೋತಿಷ್ಯರನ್ನು ಎಲ್ಲೂ ಕೇಳಿದ್ರು ಆ ಕ್ಷೇತ್ರದ ಒಂದು ದೈವಶಕ್ತಿ ಇದೆ, ಅದಕ್ಕೆ ಆರಾಧನೆ ಮಾಡಿದ್ರೆ ಒಳ್ಳೇದಾಗುತ್ತೆ, ಇಲ್ಲಾಂದರೆ ಆಗಲ್ಲ ಅಂತ ಹೇಳಿದಾಗ ಆವಾಗ ಈ ದೀಪಾವಳಿಗೆ ಅಮ್ಮ ಮತ್ತೆ ಈ ಅದ್ರೆ ಮಳೆ ಹಬ್ಬಕ್ಕೆ ಎರಡು ಪೂಜೆಯನ್ನ ಮಾಡ್ತಾ ಬರ್ತಾರೆ.
ಹ್ಮ್.
ಅವಾಗ ನಮ್ಮ ತಂದೆಯವ್ರು ನನ್ನ ಹತ್ರನೇ ಪೂಜೆ ಮಾಡಿಸ್ತಾ ಬರ್ತಾರೆ. ಅವಾಗ ನಾನು ಪೂಜೆ ಮಾಡ್ತಾ ಬರ್ತಾ ಇರ್ತೀನಿ. ದೊಡ್ಡವನು ದೊಡ್ಡವನಾದಂಗ್ಲೂ ನಮ್ಮ ಕುಟುಂಬನೂ ಉತ್ತಮ ಇರುತ್ತೆ, ಬೆಳೀತಾ ಬೆಳೀತಾ ಬರ್ತದೆ. ಅದು ನಾನು ದೊಡ್ಡವನಾದಾಗ ಏನಾಗುತ್ತೆ ಅಂದರೆ, ನಾನು ದೊಡ್ಡವನಾದ್ರೆ ಅದು ಪೂಜೆ ಸಾಕಾಗಲ್ಲ ಅನ್ನೋ ಒಂದು ಇದು ಬರ್ತದೆ, ಪ್ರತಿಷ್ಠಾಪನೆ ಆಗ್ಬೇಕಂತ. ಆವಾಗ ನಾವು ಈ ಕ್ಷೇತ್ರವನ್ನು ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಮೂರ್ನಾಲ್ಕು ಜನ ಭಟ್ರನ್ನ ಹಿಡ್ಕೊಂಡು ಕೇಳಿದಾಗ ಅವ್ರು ಇಲ್ಲಿ ಬರ್ಲಿಕ್ಕೆ ಅವ್ರಿಗೆ ಪ್ರಾಬ್ಲಮ್ ಆಗ್ತಾ ಇರ್ತದೆ. ಅಂದ್ರೆ ಅವ್ರ ಹತ್ರನೂ ಉತ್ತಮ ರೀತಿ ಮಾಡೋಕ್ಕಾಗಲ್ಲ ಅಂತ. ಅವಾಗ ಪ್ರಸಾದ ಇಟ್ಟು ಕೇಳಿದಾಗ ಅದನ್ನ ಅವ್ರ ಹತ್ರ ಆಗಲ್ಲ ಅಂತ. ಅವಾಗ ನನ್ನ ಅಮ್ಮನಿಗೆ ಆರೋಗ್ಯ ಸರಿ ಇರ್ಲಿಕ್ಕಿಲ್ಲ. ಆವಾಗ ನಾನು ಕನಸಿನ ರೂಪದಲ್ಲಿ ಹೆಗಡೆಯವ್ರು ಬಂದಾಗ ನಾನು ಧರ್ಮಸ್ಥಳಕ್ಕೆ ಹೋಗ್ತೀನಿ. ಅಲ್ಲಿ ಹೆಗಡೆಯವರು ನನ್ನನ್ನು, ನಾನು ಕುತ್ಕೊಂಡಿರ್ತೀನಿ ಹಿಂದ್ಗಡೆ ಕರೀತಾರೆ, ನಿನಗೆ ಸ್ವಾಮಿಯ ಅನುಗ್ರಹದಿಂದ ಇಲ್ಲಿ ಬಂದಿದೆಯಲ್ಲ ಅಂತ. ಹೌದು ಅಂತ ಹೇಳ್ತೀನಿ.
ಅಂದ್ರೆ ಧರ್ಮಸ್ಥಳ ಹೆಗಡೆಯವರನ್ನೇ ಕರೀತಾರೆ ಗುರುಗಳೇ.
ಹೌದು, ಕರೀತಾರೆ ಕರೀತಾರೆ.
ಹ್ಮ್.
ಆವಾಗ ನನ್ನ ಕರೆದಾಗ ನಿನ್ನ ಜಾಗದಲ್ಲಿ ಶಿವ ಇದ್ದಾನೆ ಹೌದಾ ಅಂತ ಹೇಳ್ತಾರೆ.
ಹ್ಮ್.
ಹಾ ಹೌದು, ನೀನು ಅದನ್ನ ಸೇವೆ ಮಾಡ್ಲಿಕ್ಕೆ ಕೇಳ್ತಾ ಇದೆ ಅಂತ ಹೇಳ್ತಾರೆ. ಆವಾಗ ನಾನು ತಿನ್ನುವ ಜಾತಿ ಆಗಿರ್ತೀನಿ, ಅದರಿಂದ ಕಾಟಿಗ ಜಾತಿ ಸ್ವಾಮಿ, ನಾನು ತಿನ್ನೋನು, ಹಾಗಾಗಿ ನಾನು ಮಾಡೋಕ್ಕಾಗಲ್ಲ.
ಹ್ಮ್.
ಅವ್ರು ಅವಾಗ ಹೇಳ್ತಾರೆ, ನೀನು ಜಾತಿ ಕೇಳ್ತಾ ಇಲ್ಲ, ನಿನ್ನಿಂದ ಪೂಜೆ ಬೇಕು ಸೇವೆ ಬೇಕು ಅಂತ ಕೇಳ್ತಾ ಇದ್ದೀನಿ ಅಂತಾರೆ. ಅವಾಗ ನಾನು ಅದನ್ನ ಸೇವೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅವಾಗ ನಾನು ಹಿಂಗೆ ತಿನ್ನೋ ಜಾತಿ ಅಂದಾಗ ಅವ್ರು ಹೇಳ್ತಾರೆ, ಮುಂದಿನ ದಿನಗಳಲ್ಲಿ ನೀನು ಬಿಡ್ತೀಯ, ಅದನ್ನ ಬಿಡಿಸ್ತದೆ, ನೀನು ಪೂಜೆ ಮಾಡ್ತಾ ಬಾ, ಅಲ್ಲಿ ಏನಿದೆ ಅದನ್ನ ಪೂಜೆ ಮಾಡ್ತಾ ಬಾ ಅಂತ. ಅವಾಗ ನಾನು ಮತ್ತೆ ಸ್ಟಾರ್ಟ್ ಮಾಡಿದಾಗ ಬೆಳೆ ಬೇಸಾಯ ಅತ್ಯುತ್ತಮ ರೀತಿಯಿಂದ ಹೋಗಿ ಕೋಟಿ ಬಿಸ್ನೆಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಕೋಟಿ ಕೋಟಿ ಹಣವನ್ನು ನಾನು ಮನೆಯಲ್ಲಿ ಚೀಲದ ಗುಟ್ಲೆ ತಂದಾಕ್ತೀನಿ. ಅವಾಗ ಮತ್ತೆ ನನಗೆ ದುರಹಂಕಾರನೋ ನನ್ನ ಕೆಟ್ಟ ಗಳಿಗೆನೋ ಗೊತ್ತಾಗ್ಲಿಕ್ಕಿಲ್ಲ. ಆವಾಗ ಮತ್ತೆ ನಾನು ಬ್ರಾಹ್ಮಣರು ಪೂಜೆ ಮಾಡೋದೇ ಒಳ್ಳೇದು ನನ್ಕಿಂತ ಅಂತೇಳಿ ಅವ್ರನ್ನ ಇಲ್ಲಿ ಕ್ಷೇತ್ರಕ್ಕೆ ಅಮಾವಾಸ್ಯೆ ಹುಣ್ಣಿಮೆಗೆ ಪೂಜೆ ಕರೆಸ್ತೀನಿ. ಅವಾಗ ಅವ್ರಿಗೆ ಬೈಕ್ ಪಂಚರ್ ಆಗುತ್ತೆ, ಮತ್ತೊಂದೊಂದು ಪ್ರಾಬ್ಲಮ್ ಆಗ್ತಾ ಬರ್ತದೆ. ಅವಾಗ ನನ್ನನ್ನು ನೀನು ನಾನು ಎಲ್ಲದನ್ನು ಕೊಟ್ಟೆ, ನನ್ನ ಸೇವೆ ಮಾಡೋಬಿಟ್ಟು ಬೇರೆಯವ್ರಿಗೆ ಕೊಡ್ತೀಯ ಅಂತೇಳಿ ಮತ್ತೆ ನನ್ನನ್ನು ಲಾರಿ ಮಾಡಿದ್ದೆ, ದೊಡ್ಡ ದೊಡ್ಡ ಬಿಸ್ನೆಸ್ಸಲ್ಲಿ ಹಾಕಿದ್ದೆ. ಅವಾಗ ಲಾರಿ ಮೂರು ಆಕ್ಸಿಡೆಂಟ್ ಆಗ್ತವೆ, ನನ್ನ ಬಿಸ್ನೆಸ್ಸಲ್ಲಿ ಎಲ್ಲ ಟೋಟಲ್ ಲಾಸ್ ಆಗ್ತೀನಿ. ಅವಾಗ ಮತ್ತೆ ನನಗೆ ಕನಸಿನ ರೂಪದಲ್ಲಿ ಬಂದು ನಿನಗೆ ಯಾವುದೇ ಬೇಡ, ನನ್ನ ಸೇವೆಯನ್ನು ಮಾಡು, ನಿನ್ನ ಕುಟುಂಬನ ಉತ್ತುಂಗಕ್ಕೆ ತಗೊಂಡು ಹೋಗ್ತೀನಿ ಅಂತ ಹೇಳಿದಾಗ ಈ ನಾನು ಪೂಜೆ ಸ್ಟಾರ್ಟ್ ಮಾಡ್ತಾ ಬರ್ತಾ ಇರ್ತೀನಿ. ಅವಾಗ ನಾನು ಹೋದ್ರೆ ನಾನು ಯಾವ ರೀತಿ ಪೂಜೆ ಮಾಡಬೇಕು ಏನು ಗೊತ್ತಾಗಲ್ದಾಗ ನಾನು ಮತ್ತೆ ಎರಡು ವರ್ಷದ ಹಿಂದೆ ಕ್ಷೇತ್ರ ಪೂಜೆ ಮಾಡ್ತಿದ್ದೆ. ಭಕ್ತಾದಿಗಳು ಬಂದಾಗ ನೀವು ಪ್ರಸಾದ ಉಂಟು, ನೀವು ಉಂಟು, ದೇವರು ಉಂಟು ಅಂತ ಕೇಳ್ತಿದ್ದೆ, ಇಷ್ಟೇ, ನನಗೇನು ಗೊತ್ತಿರಲಿಲ್ಲ. ಆವಾಗ ನಾನು ಅಷ್ಟು ಮಾಡ್ತಿದ್ದೆ. ಅವ್ರಿಗೆ ಆ ಬಂದಂಥವರಿಗೆ ಬೋರ್ ಇಲ್ಲ ಅಂದರಿಗೆ ನೀರು ಕೊಡ್ತಾ ಬಂತು, ಮದುವೆ ಇಲ್ಲ ಅಂದರಿಗೆ ಮದುವೆ ಮಾಡ್ತಾ ಬಂತು, ಭೂಮಿ ಇಲ್ಲ ಅಂದ್ರೆ ಭೂಮಿ ಕೊಡಿಸ್ತಾ ಬಂತು, ಮಕ್ಕಳು ಇಲ್ಲದವರಿಗೆ ಮಕ್ಕಳು ಕೊಡಿಸ್ತಾ ಬಂತು. ಇದೆಲ್ಲ ಏನೇನು ಬೇಕಂತ ಅವ್ರು ಆರಾಧನೆ ಬೇಡಿಕೆ ಇಡ್ತಾರೆ. ಈ ಕ್ಷೇತ್ರದಲ್ಲಿ ಅವ್ರಿಗೆ ಆ ಬೇಡಿಕೆ ಈಡೇರ್ತಾ ಬರ್ತದೆ.
ನನ್ನ ಹೆಸರು ಅನಿತಾ ಚಂದ್ರಶೇಖರ್ ಗೌಡ ಅಂತ ಹೇಳಿ. ನಾನು ಸೊರಬದಿ ಸೊರಬ ನನ್ನ ಪ್ರಾಪರ್ ಇರೋದು. ನಾನು ಇಲ್ಲಿ ಶಿವಮೊಗ್ಗದಲ್ಲೇ ವರ್ಕ್ ಮಾಡೋದು, ಶಿವಮೊಗ್ಗದಲ್ಲೇ ಇರೋದು ನಾನು. ನಾನು ಕೆಲವೊಂದು ಸಮಸ್ಯೆಗಳಿದ್ವು, ಅಂದ್ರೆ ನನ್ನ ಮಗನ ಸಮಸ್ಯೆ ಮತ್ತು ತಾಯಿ ಸಮಸ್ಯೆಗೋಸ್ಕರ ನಾನು ಇಲ್ಲಿಗೆ ಬಂದಿರೋದು. ನನಗೆ ಬಂದ್ಮೇಲೆ ಇಲ್ಲಿ ನನ್ನ ಮಗನ ಸಮಸ್ಯೆನೂ ಬಗೆಹರಿದಿದೆ, ಮತ್ತೆ ನಮ್ಮ ತಾಯಿಯವ್ರ ಸಮಸ್ಯೆನೂ ಬಗೆಹರಿದಿದೆ.
ಅಂದ್ರೆ ಎಕ್ಸಾಂಪಲ್ ಅಂತ ಹೇಳಿ ಅಂತ ಹೇಳಂದ್ರೆ ನಮ್ ನನ್ನ ಮಗ ನಮ್ಮ ಹತ್ರಗೆ ಮಾತಾಡ್ತಾ ಇರ್ಲಿಲ್ಲ ಒಂದ್ ಸ್ವಲ್ಪ ದಿನದಿಂದ. ನಾವು ಇಲ್ಲಿ ಬಂದ್ಮೇಲೆ ಅವನು ಮಾತಾಡಿದ. ಆಮೇಲೆ ಒಂದೊಂದು ಲೇಸನ್ಸ್ ಸಿಕ್ಕಿರ್ಲಿಲ್ಲ, ಅವರು ದುಬೈದಲ್ಲಿ ಇರೋದವನು, ಅವನಿಗೆ ಸಿಕ್ಕಿರ್ಲಿಲ್ಲ, ತುಂಬಾ ಸರಿ ಫೇಲ್ ಆಗಿತ್ತು. ಇಲ್ಲಿ ಬಂದ್ಮೇಲೆ ಲೇಸನ್ಸ್ ಎಲ್ಲ ಪಾಸ್ ಆಯಿತು. ಮತ್ತೆ ನನ್ನ ತಾಯಿಗೂ ಸಹಿತನು ಇವಾಗ ಹುಷಾರಾಗಿದೆ, ಆರಾಮಾಗಿದ್ದಾರೆ. ಮತ್ತೆ ಕೆಲವೊಂದು ಮನೇಲಿ ಸಮಸ್ಯೆಗಳಿದ್ವು, ಅದೆಲ್ಲ ಬಗೆಹರಿದು ಇವಾಗ ನಾವು ಇದು ಆಗಿದೆ. ಮೂರ್ ತಿಂಗಳಾಗಿದೆ ನಾನು ಇಲ್ಲಿ ಬಂದು ನಡ್ಕಣಕತ್ತಿ ಮೂರ್ ತಿಂಗಳಾಯ್ತು. ಕರೆಕ್ಟ್ ಈ ಅಮಾವಾಸ್ಯೆಗೆ ಮೂರ್ ತಿಂಗಳಾಗಿದೆ ನಡ್ಕೊಂತ ಇದೀವಿ. ಮತ್ತೆ ನನಗೆ ಕೆಲಸ ಇರ್ಲಿಲ್ಲ, ಮತ್ತೆ ಕೆಲ್ಸನೂ ಸಿಕ್ಕಿದೆ. ತಾಯಿ ಹತ್ರಲ್ಲಿ ಪ್ರಸಾದ ಕಟ್ಟಿದ್ವಿ. ಪ್ರಸಾದ ಮುಖಾಂತರ ನಮಗೆ ಒಂದು ಅಪ್ಪಣೆಯನ್ನು ಕೊಡ್ತು, ನಾನು ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿ ನನಗೆ ಅಪ್ಪಣೆ ಕೊಡ್ತು. ಅದು ಹೇಳಿದ ಪ್ರಕಾರ ನಮಗೆ ಮೂರು ತಿಂಗಳು ನಡ್ಕೊಳ್ರಿ ಅಂತ ಹೇಳಿದ್ರು ಅವರು. ನಾವು ಅದೇ ರೀತಿನೇ ನಡ್ಕೊಂಡ್ವಿ. ಇದು ಮೂರನೇ ಅಮಾವಾಸ್ಯೆ. ನಾವು ಇಲ್ಲಿ ಪ್ರತಿ ಅಮಾವಾಸ್ಯೆ ಬಂದ್ ಬಂದಾಗ ಒಂದೊಂದು ಸಮಸ್ಯೆಗಳು ನಮಗೆ ಬಗೆಹರಿತಾ ಬಂತು.
ಅಂದ್ರೆ ಏನ್ ನಡ್ಕೊಬೇಕು ಅಂತ ಹೇಳಿದ್ರು?
ಅಂದ್ರೆ ಇಲ್ಲಿ ಬಂದು ಹೋಗಕ್ ಹೇಳ್ತಾ ಇದ್ರು ನಮಗೆ, ಬಂದು ಒಂದು ಹಣಕಾಯೋ ಏನೋ ಒಂದ್ ಮಾಡಿಸ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ರು. ನಾವು ಅದೇ ರೀತಿನೇ ಮೂರ್ ಅಮಾವಾಸ್ಯೆನೂ ಬಂದು ಹಣಕ ಮಾಡಿಸ್ಕೊಂಡು ಹೋಗ್ತಾ ಇದ್ವಿ. ನಮಗೆ ಒಂದೊಂದು ಅಮಾವಾಸ್ಯೆಗೂ ಒಂದೊಂದು ಸಮಸ್ಯೆಗಳು ಬಗೆಹರಿತಾ ಬಂದ್ವು. ತಾಯಿ ಪವಾಡ ತುಂಬಾ ಆ, ದೊಡ್ಡದಿದೆ. ಅಂದ್ರೆ ನಾವ್ ಏನು ಕೇಳ್ಕೊಂಡ್ರು ಸಹಿತನು ಅದು ನೆರವೇರುತ್ತೆ. ನಾವ್ ಏನೇ ಒಂದು ಕೇಳ್ಕೊಂಡ್ರು ಎನಿ ಒಂದ್ ಪ್ರಾಬ್ಲಮಿಗೂ ಸೊಲ್ಯೂಷನ್ ಇದೆ ಇಲ್ಲಿ. ಮತ್ತೆ ಕೆಲವೊಂದು ನಮ್ ಸರ್ ಮುಖಾಂತರನು ಸಮಸ್ಯೆಗಳು ನಮಗೆ ಬಗೆಹರಿದಿದ್ದಾವೆ.
ಅಂದ್ರೆ ಗುರುಗಳು ಏನು, ಯಾವ ತರ?
ಅವರು ಸಂಖ್ಯಾಶಾಸ್ತ್ರ ಹೇಳೋದ್ರಿಂದ ನಮ್ಮ ಜಾತಕದಲ್ಲಿ ಏನಾರ ಪ್ರಾಬ್ಲಮ್ ಇರುತ್ತಲ್ಲ, ಅದನ್ನು ಸಹಿತನು ಅವ್ರು ನೋಡ್ ಜಾತಕ ನೋಡೋದ್ರಿಂದನು ಆ ಜಾತಕದಲ್ಲಿ ಏನ್ ಸಮಸ್ಯೆ ಇರುತ್ತೆ ಅದನ್ನು ಸಹಿತನು ಅವರು ಬಗೆಹರಿಸಿ ಕೊಟ್ಟಿದ್ದಾರೆ ನಮಗೆ. ಇಲ್ಲಿ ದೈವ ಶಕ್ತಿಯಿಂದನೂ ಬಗೆಹರಿದಿದೆ, ಮತ್ತೆ ನಮಗೆ ಅವರಿಂದ ಸಂಖ್ಯಾಶಾಸ್ತ್ರದಿಂದನೂ ಬಗೆಹರಿದಿದೆ. ನಮ್ಗೆ ಎರಡೂ ರೀತಿಯಲ್ಲೂ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ.
ನನ್ನ ಹೆಸರು ಮಮತಾ, ಗೌರಿಬಿದನೂರಿಂದ ಬಂದಿರೋದು. ನಾನು ಇದೇ ಫಸ್ಟ್ ಬಂದಿರೋದು. ಸ್ವಾಮಿಗಳು ನನಗೆ ಕಾಂಟ್ಯಾಕ್ಟ್ ಆಗಿ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆಯಿತು. ನಾವು ಫೋನ್ ಮುಖಾಂತರನೇ ನನ್ನ ಕಷ್ಟ ಎಲ್ಲ ಹೇಳ್ಕೊತಾ ಇದ್ದೆ. ಇಲ್ಲಿಗೆ ಬಂದು ಹೋಗಮ್ಮ, ಪರಿಹಾರ ಆಯ್ತದೆ ಅಂತಂದ್ರು. ಭರವಸೆ ಕೊಟ್ಟರು, ಅದಕ್ಕೆ ಬಂದಿದ್ದೀನಿ.
ಏನ್ ಕಷ್ಟ ಇದೆ ಮೇಡಮ್?
ಅದೇ ನಮ್ಗೊಂದು ಸ್ವಲ್ಪ ಸಾಲ ಆಯ್ತು, ಸಾಲದ
ಸಾಲ ತೀರ್ಸೋದಕ್ಕೋಸ್ಕರ
ಏನಾದ್ರು ಪರಿಹಾರ ಹೇಳಿದ್ರ ಗುರುಗಳು, ಈ ತರ ಮಾಡಿ ಈ ತರ ಆಗುತ್ತೆ ಅಂತ ಏನ್ ಹೇಳಿದ್ರು?
ಹ್ಞೂ ಮಟನ್ ಎಲ್ಲ ತಿಂತಾ ಇದ್ದೋ. ಮಟನ್ ತಿನ್ ತಿನ್ನೋದ್ ಬಿಟ್ಬಿಟ್ಟು ಮೂರ್ ತಿಂಗಳು ಪೂಜೆ ಮಾಡು, ನಿನ್ ಕಷ್ಟ ಪರಿಹಾರ ಆಗ್ತದೆ. ಇವಾಗ ಬಿಟ್ಬಿಟ್ಟಿದ್ದೀನಿ ಆಲ್ರೆಡಿ.
ಇವಾಗ ಏನ್ ಯಾವ ತರ ಅನ್ಸ್ತಿದೆ ನಿಮ್ಗೆ?
ಇವಾಗ ಕನ್ಸ್ಗೆ ದೇವ್ರೆಲ್ಲ ಕಾಣ್ತೈತೆ, ಒಂದ್ ಸ್ವಲ್ಪ ಪರವಾಗಿಲ್ಲ. ದೇವ್ರದ್ದು ಫುಲ್ ಫುಲ್ಲು ಪವರ್ಫುಲ್ ಐತೆ ದೇವಸ್ಥಾನ. ಫೋನಲ್ಲೇ ಅಷ್ಟೊಂದು ಇದಾಗೈತೆ ಅಂತಂದ್ರೆ ಇನ್ನು ಬಂದ್ರೆ ಚೆನ್ನಾಗಿದಾಯ್ತದೆ ಅಂದ್ಬಿಟ್ಟು ಬಂದಿದ್ವಿ.
ಅಂದ್ರೆ ಗುರುಗಳು ಫೋನ್ ಮುಖಾಂತರ ನಿಮ್ಗೆ ಏನ್ ಸಲಹೆ ಕೊಟ್ಟಿದ್ರು ಅದನ್ನ ನೀವು ಮಾಡಕ್ ಶುರು ಮಾಡಿ ಹದಿನೈದು ದಿನ ಆಯ್ತಾ?
ಹ್ಮ್ ಹ್ಮ್ ಅದೇ ಫೋನಿನ ಮುಖಾಂತರನೇ ನಾನು ಸಮಸ್ಯೆಗಳು ಹೇಳ್ಕೊಂಡೆ. ಇಲ್ಲಿ ನಮ್ಮ ಅಮಾಸೆ ಹತ್ರ ಅಮಾಸೆಗೆ ಹೋಮ ಐತೆ ಬಾಮ್ಮ ರೆಡಿ ಮಾಡ್ಕೊಡ್ತೀನಿ ಅಂತಂದ್ರು, ಅದಕ್ಕೆ ಬಂದಿದ್ದೀನಿ. ಇವಾಗ ನೋಡ್ಕೊಂಡು ಇನ್ನೊಂದು ಅಮಾಸೆಗೆ ಬರೋಷ್ಟ್ರಲ್ಲಿ ನಮ್ದು ಸ್ವಲ್ಪ ಪರವಾಗಿಲ್ಲ ಅನಿಸ್ತೈತೆ. ಅವ್ರು ಫೋನ್ ಮಾಡಿದ್ಮೇಲೆ ಒಂದ್ ಸ್ವಲ್ಪ ಮನ್ಸಿಗೆ ಅಗ್ರ ಅನಿಸ್ತೈತೆ. ಅದೇ ನಾನ್ ವೆಜ್ ನೀನ್ ತಿನ್ಬೇಡ್ದು, ಇದು ಆ, ಹನುಮಂತನ ಶಕ್ತಿ ಐತೆ, ನೀನ್ ಮುಟ್ಲೇಬಾರ್ದು ಅಮ್ಮ ಅಂತಂದ್ರು. ಆಯ್ತು ಸ್ವಾಮಿ, ನಾನು ಬಿಟ್ಟೇ ಬಿಡ್ತೀನಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿದೀನಿ. ಇವಾಗ ಏನಿಲ್ಲ, ನಾ ಮಾಡಕ್ ಕೊಡ್ತೀನಿ ಮನೇಲಿ, ಆದ್ರೆ ನಾನ್ ತಿನ್ಬೇಕು ಅಂತ ಅನ್ನಿಸ್ತಾ ಇಲ್ಲ.
ಮೇಲೆ ಹೆಂಗಿದೆ ಜೀವನ?
ಪರವಾಗಿಲ್ಲ ಇವಾಗ.
ಅರವತ್ತೆರಡು ಅರವತ್ಮೂರರಲ್ಲಿ ನಾವು ಇಲ್ಲಿ ಬಂದಿದ್ದು. ಬಂದವಾಗ ಇಲ್ಲೆಲ್ಲ ಕಾಡಾಗಿತ್ತು. ಈ ಕಾಡಿನಲ್ಲಿ ಒಂದು ಮರದಲ್ಲಿ ಒಂದು ಶಿಲೆ ಮಾತ್ರ ಇತ್ತು, ಸುಮಾರು ಒಂದು ಐದೂವರೆ ಅಡಿ ಆರು ಅಡಿ ಹತ್ರ. ಅದೇನಾಯ್ತು, ಮರ ಬಿದ್ದೋಗಿ ಆ, ಬೆಂಕಿ ಬಿದ್ದು ಆ ಭಿನ್ನ ಆಯ್ತು. ಭಿನ್ನ ಆದಾಗ ಅದನ್ನು ನಾವು ಕೇರ್ನೆ ಮಾಡಲಿಲ್ಲ. ಕೊನೆಗೆಲ್ಲವ ಇಲ್ಲಿಂದ ಹೋಗಿ ಅಲ್ಲಿ ಬಾವಿ ಒಳಗೆ ಸ್ನಾನ ಮಾಡ್ತಿತ್ತು. ಅಮಾವಾಸ್ಯೆಗೆ ಹುಣ್ಣಿಮೆಗೆ ಒಂದೊಂದು ನಮೂನಿ ನೀರು ಎಲ್ಲ ಕೆಂಪಾಗೋದು, ಇಲ್ಲ ನೀಲಿ ಬಣ್ಣ ಆಗೋದು, ಈ ರೂಪ ಎಲ್ಲ ಆಗ್ತಿತ್ತು. ಅದನ್ನು ಎಲ್ಲ ಕೇಳಿಸೋದಂಕವ ಇಲ್ಲ ಈ ರೀತಿ ಮಾಡಬೇಕು ದೇವಸ್ಥಾನ ಅಂತ ಹೇಳಿ ದೇವಸ್ಥಾನ ಮಾಡಿದ ಮೇಲೆ ಅದು ಯಾವುದೂ ಇಲ್ಲ. ಈಗ ನೀರು ಹಸಿರು ಕೆಂಪು ಆಗ್ತಿತ್ತಲ್ಲ, ಅದು ಆಗ್ತಾ ಇಲ್ಲ. ಈಗ ಅದು ಎಲ್ಲ ಒಳ್ಳೇದಾಗಿದೆ. ಈಗ ನಮ್ಮ ಕಷ್ಟನೂ ಪರಿಹಾರ ಆಗ್ತಾ ಬಂದಿದೆ. ಈ ಊಟಕ್ಕೆ ಆಗಲಿ ಬಟ್ಟೆಗೆ ಆಗಲಿ ಯಾವುದಕ್ಕೂ ನಮಗೆ ಇವತ್ತೇನು ತೊಂದರೆ ಆಗಿಲ್ಲ.
ಯಾವ ಪರಿಸ್ಥಿತಿ ಇದ್ರಿ ಅವಾಗ?
ಅವಾಗ ಪರಿಸ್ಥಿತಿ ಅಂತಂದ್ರೆ ಕೂಲಿ ಮಾಡ್ಕೊಂಬಂದ್ರು ತಿನ್ನೋದು ಹೋಗಿ, ಅದು ಕೂಲಿ ಸಿಗಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಆ ಪರಿಸ್ಥಿತಿಯಲ್ಲಿ ಇದ್ವಿ.
ಈ ಅಮ್ಮನ್ ನಂಬದ್ಮೇಲೆ
ಪರವಾಗಿಲ್ಲ.
ಹೇಳಿ ಅದನ್ನ ಈ ಅಮ್ಮನ್ ನಂಬುದ್ಮೇಲೆ.
ಈ ಅಮ್ಮನ ನಂಬಿದ ಮೇಲೆ ನಮಗ್ ಬೆಳೆಗೆ ಆಗಲಿ ಮಳೆಗೆ ಆಗಲಿ ಏನು ತೊಂದರೆ ಆಗಿಲ್ಲ. ಊಟಕ್ಕೂ ಅಷ್ಟೇ, ಯಾವ್ದಾದ್ರು ಒಂದು ಕಷ್ಟ ಐತೆ ಅಂತವ ನೀವಂತ ಕೈ ಮುಕ್ಕೊಂಡು ನಾವು ಹೋದ್ರೆ ಆ ಕಷ್ಟನೂ ನಮಗೆ ಪರಿಹಾರ ಆಗ್ತಾ ಬರ್ತದೆ.
ಗುರುಗಳ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟ?
ಗುರುಗಳು ಅವ್ರದ್ದೇನು ಪ್ರಾಬ್ಲಮ್ ಏನಿಲ್ಲ, ಅವ್ರದ್ದೇನು ತೊಂದರೆ ಏನಿಲ್ಲ.
ಮತ್ತೆ ಈ ಬೋರಿನ ಬಗ್ಗೆ ಹೆಚ್ಚಿಗೆಯಲ್ಲಿ ನೀರು ಇರ್ತಕ್ಕಂಥ ಇರಲಿಲ್ಲ ಭೂಮಿಯಲ್ಲಿ. ಅವಾಗ ಈ ಕ್ಷೇತ್ರದಲ್ಲಿ ಯಾರಾದ್ರೂ ಈ ಪ್ರಸಾದ ತಗೊಂಡು ಹೋಗಿ ಹಾಕಿದ್ರೆ ಆ ಭೂತೇಶ್ವರನಿಗೆ ಒಂದು ಅವ ಇದನ್ನ ಬಲಿಯನ್ನ ಕೊಡ್ತೀವಿ ಅಂತ ಪ್ರಾರ್ಥನೆ ಮಾಡ್ಕೊಂಡ್ರೆ ಅದು ಅವಾಗ ನೀರು ಬೀಳ್ತಾ ಬಂತು. ಈ ಕ್ಷೇತ್ರದ ಆ ಥರ ಆರಾಧನೆ ಮಾಡ್ತಾ ಬಂದಾಗ ಅವ್ರಿಗೆ ಎಲ್ಲದನ್ನ ಕೊಡ್ತಾ ಬಂತು. ಆಗ ಈ ಕ್ಷೇತ್ರದ ಮಹಿಮೆನೂ ಹೆಚ್ಚುತ್ತಾ ಬಂತು. ಆವಾಗ ಒಂದು ನಮ್ಮನೆಯಲ್ಲೇ ಕಳ್ತನ ಆಗುತ್ತೆ, ಬಂಗಾರ ಒಂದು ಕಳ್ತನ ಆಗುತ್ತೆ. ಆ ಬಂಗಾರವನ್ನ ಕಳ್ತನ ಆದಾಗ ನಮಗೆ ಈ ಊರಲ್ಲಿ ಕಳ್ತನ ಮಾಡ್ತಾರೆ, ಒಂದು ಸ್ಪೋರ್ಟ್ಸ್ ಅಲ್ಲಿ ತಗೊಂಡು ಹೋಗಿರ್ತಾರೆ. ಆವಾಗ ಅದನ್ನ ನೀವೇ ತಗೊಂಡೋಗಿದ್ರಿ, ಯಾರು ತಗೊಂಡೋಗಿದ್ರಿ ನಿಮಗೆ ಬಹುಮಾನ ಕೊಡ್ತೀವಿ ಕೊಟ್ಬಿಡ್ರಿ ಅಂದ್ವಿ. ಆವಾಗ ಅವರು ಕೊಡ್ಲಿಲ್ಲ. ನಾವು ನೋಡ್ರಪ್ಪ ಅಮಾವಾಸ್ಯೆ ದಿವಸಕ್ಕೆ ನಮ್ಮ ಕ್ಷೇತ್ರಕ್ಕೆ ಹಾಕ್ತೀವಿ ಅಂದ್ವಿ. ಆವಾಗ ನಾವು ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಾಗ ಅವರೆಲ್ಲರೂ ಅಡ್ಮಿಟ್ ಆದ್ರು, ಆಸ್ಪತ್ರೆಗೆ ಹೋದ್ರು. ಅವ್ರ ಸಮಸ್ಯೆಯಲ್ಲಿ ಬದುಕೇ ಬದುಕಲ್ಲ ಅಂತ ಡಾಕ್ಟ್ರಲ್ಲಿ ಸರ್ಟಿಫಿಕೇಟ್ ಬಂತು. ಆವಾಗ ಅವ್ರ ಕುಟುಂಬದವ್ರು ಯಾರೋ ಒಬ್ರು ಒಬ್ರು ಭಟ್ರ ಹತ್ರ ಹೋಗಿ ಒಂದು ದೇವಸ್ಥಾನದ ಆರಾಧಕರ ಅವ್ರನ್ನ ವಸ್ತು ಕತ್ಕೊಂಡು ಹೋಗಿದ್ದಾರೆ, ಅದಕ್ಕೆ ಹಂಗೆ ಮಾಡ್ತಾ ಅವ್ರ ವಸ್ತು ಕೊಟ್ರೆ ಅದು ಸರಿ ಆಗತ್ತೆ ಅಂದಾಗ ಅವ್ರ ವಸ್ತು ತಗೊಬಂದ್ರು. ನಮ್ಮ ಕ್ಷೇತ್ರದ ಮಹಿಮೆ ಹಂಗಲ್ಲ, ನಾವು ಪ್ರಾರ್ಥನೆ ಮಾಡಿದೀವಿ, ಕುರಿ ಜೊತೆಗೆ ಆ ಸಮ ವಸ್ತು ಬಂದ್ರು ಮಾತ್ರ ಆ ತಗೊಳ್ತಾರೆ, ಇಲ್ಲಾಂದ್ರೆ ಭೂತಪ್ಪ ತಗೊಳ್ಳಲ್ಲ ಅಂದ್ವಿ. ಆವಾಗ ಅವರು ಕುರಿ ತಗೊಂಡು ಬಂದು ಇಲ್ಲಿ ಮಂಗಳಾರತಿ ಮಾಡ್ತಾರೆ. ಅವಾಗ ಅವರು ಡಿಸ್ಚಾರ್ಜ್ ಆಗ್ತಾರೆ. ಅವತ್ತಿಂದ ಈ ಕ್ಷೇತ್ರದ ಮಹಿಮೆ ಎಲ್ಲರಿಗೂ ಗೊತ್ತಾಗ್ತಾ ಹೋಗ್ತದೆ. ಹಾಗೆ ಈ ಕ್ಷೇತ್ರದಲ್ಲಿ ಕೆಲವು ಬ್ರಾ ಜ್ಯೋತಿಷ್ಯರು ಅವರು ಬದುಕಲ್ಲ ಅಂತ ಹೇಳಿರ್ತಾರೆ ಮೊನ್ನೆ ಮೂವತ್ತನೇ ತಾರೀಕು ಅಂಥವ್ರು ಈ ಕ್ಷೇತ್ರಕ್ಕೆ ಬರ್ರಿ, ಆ ದೇವಿ ಯಾಕೆ ನಿಮ್ಮನ್ನು ಕಾಪಾಡಲ್ಲ ಅಂತ ಹೇಳಿದಾಗ ಅವ್ರಿಗೆ ಕೆಲವೊಂದು ರೆಮಿಡಿಗಳನ್ನ ಕೊಟ್ಟಾಗ ಅವ್ರು ಅದ್ರ ಆರಾಧನೆ ಮಾಡಿದಾಗ ಈ ಕ್ಷೇತ್ರಕ್ಕೆ ಬಂದು ತೀರ್ಥ ಪ್ರಸಾದನ ತಗೊಂಡಾಗ ಇವತ್ತು ಜನ್ಮ ಇದ್ದು ಅವ್ರು ಈ ಕ್ಷೇತ್ರದಕ್ಕೆ ನಿಮಗೆ ಹೇಳಿಕೆ ಕೊಟ್ಟಿದ್ದಾರೆ. ಈ ಕ್ಷೇತ್ರದ ಅಬುದ್ಧವಾದಂಥ ಪವಾಡಗಳು ನಡೀತಾ ಇದೆ. ನಾನು ಹೇಳೋದಿಷ್ಟೇ, ಅವರೆಲ್ಲ ಯಾರಿಗೆ ಈ ಕ್ಷೇತ್ರದಲ್ಲಿ ಮಕ್ಕಳಿಲ್ವೋ, ಮದುವೆ ಆಗಿಲ್ವೋ, ಅಥವಾ ಅವರಿಗೆ ಭೂಮಿಯ ಅವರಿಗೆ ತೊಂದರೆ ಇದೆಯೋ, ಹಣಕಾಸಿನ ತೊಂದರೆ ಇದೆಯೋ, ಇಲ್ಲಿ ಏನಂದ್ರೆ ಈ ಕ್ಷೇತ್ರ ಇಲ್ಲಿ ಒಂಥರ ಒಂದೇ ಮನೆಯಲ್ಲಿ ಎಲ್ಲ ಸಿಗ್ತದೆ ಅನ್ನಂಗೆ.
ಹಾ ಹೌದು. ಅಂದ್ರೆ ಈಗ ವಿವಾಹಕ್ಕಾಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಅಥವಾ ಏನಾದ್ರು ಜನ ಕಳ್ದಾಕೊಂಡಿದ್ರೆ ತಮ್ಮ ಬೆಲೆ ಬಾಳುವಂತಹ ವಸ್ತುಗಳು ಅದನ್ನ ಮತ್ತೆ ಹಿಂತಿರುಗಿ ಪಡೆಯೋದಾಗಿರ್ಬೋದು. ಮತ್ತೆ ಇಲ್ಲಿ ನೀವು ಆ ಕವಡೆ ಶಾಸ್ತ್ರ ಹೇಳ್ತೀರಾ, ಸಂಖ್ಯಾಶಾಸ್ತ್ರ ಹೇಳ್ತೀರಾ, ಪ್ರತಿಯೊಂದಕ್ಕೂ ಕೂಡ ಒಂದೇ ಕಡೆ ಪರಿಹಾರ ಸಿಗುತ್ತೆ ಅಂತಾನೆ ಹೇಳ್ಬಹುದು.
ಹೌದು, ಇಲ್ಲಿ ಎಲ್ಲದಕ್ಕೂ ಕೆಲವು ಜ್ಯೋತಿಷ್ಯ ಗೊತ್ತಿರ್ತೈತಿ, ದೇವಿಯ ಆರಾಧನೆ ಇರಲ್ಲ.
ಹ್ಮ್
ಇಲ್ಲಿ ಕೆಲವರಿಗೆ ಕವಡೆ ಗೊತ್ತಿರ್ತೈತಿ, ಆ ಕವಡೆಯನ್ನ ಅದನ್ನ ಹೆಂಗ್ ಪರಿಹಾರ ಮಾಡ್ಬೇಕಂತ ಗೊತ್ತಿರಲ್ಲ. ಮತ್ತೆ ಕೆಲ್ ಇಲ್ಲಿ ಏನಾಗಿದೆ ಅಂದ್ರೆ ಕೆಲವು ದಿನಾಂಕಗಳಿಂದ ಅವರವರು ಬಹಳ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೆ. ಆ ದಿನಾಂಕದ ಅಭಾವ ಜೀರೋ ಬಂದಿರ್ತೈತಿ, ಫೋರ್ ಬಂದಿರ್ತೈತಿ, ಸೆವೆನ್ ಬಂದಿರ್ತೈತಿ. ಆ ಇದ್ದಾಗ ಅವರು ಆ ಅನುಗ್ರಹ ಕೇತು ಬಂದಾಗ ಅವರು ಕಾಳು ಕಡಿಗಳನ್ನ ದಾನ ಕೊಡ್ಬೇಕಂತ ಅದು ಗೊತ್ತಿರಲ್ಲ, ದಾನ ಕೊಡಲ್ಲ, ಆ ಸಮಸ್ಯೆಯನ್ನು ಎದುರಿಸ್ತಾರೆ.
ಹೌದು.
ರಾಹು ಬಂದಾಗ, ರಾಹು ಅಂದ್ರೆ ಕೆಟ್ಟದು, ಅಂದ್ರೆ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಆಗ್ಬೋದು, ಇಲ್ಲಾಂದ್ರೆ ಗಂಡ ಹೆಂಡತಿ ಜಗಳ ಬರ್ತಕ್ಕಂಥದ್ದು ಆಗ್ಬೋದು, ಅಥವಾ ಬೇರೆಯವ್ರ ಅಕ್ಕಪಕ್ಕದವ್ರ ಹತ್ರ ಗಲಾಟೆ ಮಾಡ್ಕೊಂತಕ್ಕಂಥ ಸಮಸ್ಯೆಗಳಿರ್ಬೋದು.
ಹ್ಮ್
ಇಂಥ ಗಲಾಟೆಗಳನ್ನ ಅವ್ರು ಗೊತ್ತಿಲ್ಲದೆ ಗೊತ್ತೋ ಗೊತ್ತಿಲ್ಲದೆ ಆಗ್ತಾ ಇರ್ತದೆ. ಬಹಳ ಸ್ನೇಹಿತರಾಗಿರ್ತಾರೆ, ಈ ಗ್ರಹಗತಿ ಬಂದಾಗ ಅವರು ವಿರುದ್ಧಗಳಾಗ್ತಾರೆ.
ಹೌದು.
ಆವಾಗ ಆ ಕ್ಷೇತ್ರ ಅದ್ರೇನ ಆ ರಾಹು ಬಂದಾಗ ಆ ಅಂಕೆಗೆ ರಾಹು ಅಂದಾಗ ಅದಕ್ಕೆ ಕೊಡಬೇಕಾಗಿದ್ದು ನಾಯಿಗೆ ಬ್ರೆಡ್, ಇಷ್ಟೇ ಬಗೆಹರಿಸಕ್ಕಂಥ ಸಮಸ್ಯೆಗಳಿಗೆ ಅದಕ್ಕೆ. ಮತ್ತೆ ಫೋರ್ ಎಲಿಮೆಂಟ್ಸ್ ಏನ್ ಕೊಡ್ಬೇಕಂತ ರೆಮಿಡಿ ಗೊತ್ತಿದ್ರೆ ಅವರು ಅದನ್ನ ಆರಾಮಾಗಿ ಆ ಗಂಡ ಹೆಂಡತಿ ಚೆನ್ನಾಗಾಗ್ಬೋದು, ಅಥವಾ ಜೊತೆಗಿರ್ತಕ್ಕಂಥರೆ ಅವ್ರು ಅದನ್ನ ತಪ್ಪು ಮಾಡ್ಕೊಂಡು ವಿರೋಧಿಗಳಾಗತ್ತನ್ನ ಸಮಸ್ಯೆಯನ್ನು ಬಗೆಹರಿಸ್ಬೋದು. ಅಂತ ಎಲ್ಲಾ ಸಮಸ್ಯೆಗಳಿಗೆ ಈ ಕ್ಷೇತ್ರಕ್ಕೆ ಬಂದ್ರೆ ದೇವಿಯಿಂದಲೂ ಪರಿಹಾರ ಸಿಗುತ್ತೆ.
ಪರಿಹಾರ ಸಿಗುತ್ತೆ ಶಾಸ್ತ್ರದಿಂದ.
ಮತ್ತೆ ನಮಗೆ ಅದರಿಂದ ಏನ್ ಕೊಡ್ಬೇಕನ್ನೋದು ನ್ಯೂಮರಾಲಜಿ ಪ್ರಕಾರ, ಸಂಖ್ಯಾಶಾಸ್ತ್ರದ ಪ್ರಕಾರ ಅವರಿಗೆ ಇಲ್ಲಿ ರೆಮಿಡಿಯನ್ನ ಕೊಟ್ಟು ಅವರ ಮತ್ತೆ ಆ ಹಣಕಾಸಿನ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ, ಎಲ್ಲ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥ ಒಂದೇ ಸೂರಿನಲ್ಲಿ ಎಲ್ಲ ಸಿಗ್ತೇವೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದೆ ಈ ಕ್ಷೇತ್ರ.
ಸ್ವಾಮಿ ಮಹಿಮೆ ಆಗಿರ್ಬೋದು, ದೇವಿ ಶಕ್ತಿ ಆಗಿರ್ಬೋದು, ಮತ್ತೆ ಆ ಇವಾಗ ನ್ಯೂಮರಾಲಜಿ ಆಗಿರ್ಬೋದು ಅಥವಾ ಕವಡೆ ಶಾಸ್ತ್ರ ಆಗಿರ್ಬೋದು, ಪ್ರತಿಯೊಂದ್ರಲ್ಲೂ ಕೂಡ ಒಂದೇ ಸೂರಿನಡಿಲಿ ಅಷ್ಟು ಕಷ್ಟಕ್ಕೂ ಪರಿಹಾರ ಸಿಗುತ್ತೆ.
ಹೌದು, ಪರಿಹಾರ ಸಿಗುತ್ತೆ ಈ ಕ್ಷೇತ್ರದಲ್ಲಿ.
ಆ ಗುರುಗಳು, ಇಲ್ಲಿ ಯಾವ್ಯಾವ ದಿನ ವಿಶೇಷ ಪೂಜೆಗಳು ನಡೆಯುತ್ತೆ?
ಇಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಪ್ರತಿ ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷವಾಗಿ ಪೂಜೆ. ಅಮಾವಾಸ್ಯೆಯಲ್ಲಿ ಅತ್ಯುತ್ತಮವಾದ ಸಮಸ್ಯೆಗಳನ್ನ ನಾವು ಎಂತೆಂಥ ಸಮಸ್ಯೆಗಳನ್ನ <coughs> ಬಗೆಹರಿಸ್ತೀವಿ ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಬಂದು ಯಾರು ಈ ಕ್ಷೇತ್ರದ ಆರಾಧನೆ ಮಾಡ್ತಾರೆ ಮತ್ತು ಇಲ್ಲಿ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ತಾರೆ, ಅವರು ನೂರು ಪರ್ಸೆಂಟ್ ಸಮಸ್ಯೆ ಇದ್ರೆ ಒಂದು ಮನೆಗೆ ಹೋಗುವಳಿಕೆ ಒಂದು ಒಂದು ಮುಂದಿನ ಅಮಾವಾಸ್ಯೆ ಬರೋಳಿಗೆ ಒಂದು ಫಿಫ್ಟಿ ಪರ್ಸೆಂಟ್ ರಿಲ್ಯಾಕ್ಸ್ ಆಗಿರ್ತಾರೆ.
ಹ್ಮ್ ಖಂಡಿತ ಗುರುಗಳೇ, ನಾನು ಆಗ್ಲೇ ಬೈಟ್ಸ್ ಕೇಳ್ಬೇಕಾರೆ ಒಬ್ರು ಹೇಳಿದ್ರು, ಈಗ ಮೂರ್ ತಿಂಗ್ ನಾಲ್ಕ್ ತಿಂಗಳಿಂದ ಬರ್ತಾ ಇದ್ದೀನಿ, ಪ್ರತಿ ತಿಂಗಳಿಗೂ ಒಂದೊಂದ್ ಸಮಸ್ಯೆ ಪಾರಾಗಿದೆ, ಐದನೇ ತಿಂಗಳಿಗೆ ನಂದು ಐದು ಸಮಸ್ಯೆ ಪಾರಾಗಿದೆ ಅಂತ. ಅದು ಕೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ ಗುರುಗಳೇ. ಏನಕ್ಕಂತ ಅಂದ್ರೆ ಈಗಿನ ಕಾಲದಲ್ಲಿ ಇದಿಷ್ಟು ಕೂಡ ಸಿಗೋದು ಒಂದೇ ಕ್ಷೇತ್ರದಲ್ಲಿ ತುಂಬಾ ಕಡಿಮೆ.
ಹೌದೌದು.
ಇವಾಗ ದೇವಿ ಮಹಿಮೆ ಆಗಿರ್ಬೋದು ಅಥವಾ ಇಲ್ಲ ಅಂದ್ರೆ ಇವಾಗ ಶಾಸ್ತ್ರ ಹೇಳೋ ಅಂತದಾಗಿರ್ಬೋದು, ಎಲ್ಲದನ್ನು ಕೂಡ ಒಂದೇ ರೂಫಡಿಲಿ ಇರೋದಕ್ಕೆ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಆ ಅದನ್ನ ಹೊರತುಪಡಿಸಾಗಿ ಗುರುಗಳೇ, ಇವಾಗ ದೇವಸ್ಥಾನದ ಟೈಮಿಂಗ್ಸ್ ಏನಿರುತ್ತೆ ಈಗ, ಮತ್ತೆ ನಮ್ಮ ಜನ ಇವಾಗ ಬೆಂಗಳೂರಿಂದ ಬರ್ಬೇಕಂದ್ರೆ ಯಾವ ರೀತಿ ಬರ್ಬೇಕು, ಹೇಗೆ?
ಬೆಂಗಳೂರಿಂದ ಬರ್ಬೇಕಾದ್ರೆ ಶಿವಮೊಗ್ಗ ಮಾರ್ಗ, ಶಿವಮೊಗ್ಗ ಬಂದು ಶಿವಮೊಗ್ಗದಿಂದ ಚೌಡಿ ಮಗರ್ಗ ಶಿಕಾರಿಪುರ ಹೋಗೋದಾದ್ರೆ ಅಲ್ಲಿ ಕಟ್ಟಿಗೆಹಳ್ಳಿ ಅಂತ ಒಂದು ಬೋರ್ಡ್ ಇರುತ್ತೆ.
ಹ್ಮ್
ಆ ಬೋರ್ಡನ್ನು ಮಾಸ್ತಿ ಚೌಡೇಶ್ವರಿ ಭೂತೇಶ್ವರಿ ದೇವಸ್ಥಾನ ಅಂದ್ರೆ ಎಲ್ಲರೂ ಈ ಕ್ಷೇತ್ರಕ್ಕೆ ಬಂದು ಬರ್ಬೋದು ಬರ್ಬೋದು.
ಟೈಮಿಂಗ್ಸ್ ಏನಿರುತ್ತೆ ಗುರುಗಳೇ?
ಟೈಮಿಂಗ್ಸ್ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆ ಐದು ಗಂಟೆವರೆಗೆ ಇರುತ್ತೆ. ಪ್ರತಿದಿನ ಅವರು ಪೂಜೆ ಇಲ್ಲದೆ ಇರ್ಬೋದು, ಅಂದ್ರೆ ಪ್ರತಿದಿನ ನನ್ನ ನಂಬರ್ಸಿಗೆ ಕಾಲ್ ಮಾಡಿದ್ರೆ ಅವರ ಸಮಸ್ಯೆಗಳನ್ನ ಫೋನ್ ಮುಖಾಂತರ ವಿಡಿಯೋ ಕಾಲ್ ಮುಖಾಂತರನೇ ಬಗೆಹರಿಸುವಂತ ಒಂದು ಶಕ್ತಿ ಕ್ಷೇತ್ರ ನನಗೆ ಕೊಟ್ಟಿದೆ, ಅದನ್ನ ಬಗೆಹರಿಸ್ತೇವೆ.
ಖಂಡಿತ ಗುರುಗಳೇ, ನಾನು ಆಗ್ಲೇ ಒಬ್ರು ಬೈಟ್ಸ್ ತಗೊಂಬೇಕಾದ್ರೆ ಅವ್ರು ಹೇಳಿದ್ರು, ಅಂದ್ರೆ ನನ್ಗೆ ಫೋನಿನ ಮುಖಾಂತರ ನಾನು ನನ್ ಕಷ್ಟ ಹೇಳ್ದೆ, ನನ್ ಕಷ್ಟ ಹೇಳಿದ್ಮೇಲೆ ಅವ್ರು ಒಂದಷ್ಟು ರೆಮಿಡೀಸ್ ಹೇಳಿದ್ರು, ನಾನು ಅದ್ ಮಾಡ್ದೆ, ಹದಿನೈದು ದಿನದಲ್ಲೇ ನನ್ ಕಷ್ಟಗಳು ಕಡಿಮೆ ಆಯ್ ಆಗ್ತಾ ಬಂತು.
ಹೌದೌದು
ಅದಾದ್ಮೇಲೆ ನಾನ್ ದರ್ಶನಕ್ಕೆ ಬಂದಿದ್ದು, ಇಲ್ಲಿ ಬಂದ್ಮೇಲೆ ನನ್ ಕಷ್ಟ ಪರಿಹಾರ ಆಯ್ತು ಅಂತಲ್ಲ, ಕೇವಲ ಫೋನಿನ ಮುಖಾಂತರನೇ ನನ್ ಕಷ್ಟ ಪರಿಹಾರ ಆಯ್ತು ಅಂತಾನು ಕೂಡ ಹೇಳಿದ್ರು.
ಹೌದೌದು. ಅವರಿಗೆ ಸಮಸ್ಯೆ ಇರುತ್ತೆ, ಅವ್ರಿಗೆ ಬರ್ಲಿಕ್ಕೆ ಆಗಲ್ಲ, ಅಮಾವಾಸ್ಯೆ ಪೂಜೆ ಇರುತ್ತೆ, ಹುಣ್ಣಿಮೆ ಪೂಜೆ ಇರುತ್ತೆ, ಹದಿನೈದು ದಿವಸ ತಡ್ಕೊಳಕ್ಕಂತ ಕೆಪಾಸಿಟಿ ಇರಲ್ಲ. ಕೆಲವರಿಗೆ ನಾಳೆನೇ ಎಂತ ಎದುರಿಸುವಂತ ಸಮಸ್ಯೆ ಇರುತ್ತೆ, ಅವಾಗ ಅವ್ರ ಫೋನ್ ಮುಖಾಂತರ ವಿಡಿಯೋ ಕಾಲ್ ಮುಖಾಂತರ ಅವರ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ.
ಇಷ್ಟೊತ್ತವರೆಗೂ ನಮ್ ಜೊತೆಗಿದ್ದು ಇಷ್ಟೆಲ್ಲಾ ಮಾಹಿತಿನ ನಮ್ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ಕೆ ಧನ್ಯವಾದಗಳು ಗುರುಗಳೇ.
ನಮಸ್ತೆ, ವಂದನೆಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಕ್ಷೇತ್ರ ಮಹಿಮೆ ಕಾರ್ಯಕ್ರಮನ. ಈ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತಷ್ಟು ಕ್ಷೇತ್ರಗಳೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಮ್ಮ Public Kalarava ವಾಹಿನಿನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಿಮ್ಮ ಸಹಕಾರ ನಮಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್, ತುಂಬಾ ಅತ್ಯಮೂಲ್ಯವಾದದ್ದು. ನಮಸ್ಕಾರಗಳು.